ಕೇಂದ್ರ ಬಿಜೆಪಿ ಸರ್ಕಾರವು ದ್ವೇಷ ರಾಜಕಾರಣವನ್ನು ಮಾಡುತ್ತಿದ್ದು, ಪ್ರಜಾಪ್ರಭುತ್ವದ ಅಂಗಸಂಸ್ಥೆಗಳಾದ ಈ.ಡಿ, ಸಿ.ಬಿ.ಐ, ಐ.ಟಿ'ಯನ್ನು ದುರುಪಯೋಗಪಡಿಸಿಕೊಂಡು ತನ್ನ ಕೈಗೊಂಬೆಗಳಂತೆ ಮಾಡಿ ವಿರೋಧ ಪಕ್ಷದ ನಾಯಕರ ಧ್ವನಿಯನ್ನು ದಮನಗೊಳಿಸುವ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ನೇತೃತ್ವದಲ್ಲಿ ಆದಿ ಉಡುಪಿಯಲ್ಲಿರುವ ಆದಾಯ ತೆರಿಗೆ ಕಚೇರಿಯ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಲಾಯಿತು.
ಆದಾಯ ತೆರಿಗೆ ಇಲಾಖೆ ದುರ್ಬಳಕೆ ಮಾಡುವ ನರೇಂದ್ರ ಮೋದಿ ಅವರಿಗೆ, ಇಡಿ ದುರ್ಬಳಕೆ ಮಾಡುವ ನರೇಂದ್ರ ಮೋದಿ ಅವರಿಗೆ, ಸಿಬಿಐ ದುರ್ಬಳಕೆ ಮಾಡುವ ನರೇಂದ್ರ ಮೋದಿ ಅವರಿಗೆ, ಪೊಲೀಸ್ ದುರ್ಬಳಕೆ ಮಾಡುವ ನರೇಂದ್ರ ಮೋದಿ ಅವರಿಗೆ, ಇಲೆಕ್ಷನ್ ಕಮಿಷನ್ ದುರ್ಬಳಕೆ ಮಾಡುವ ನರೇಂದ್ರ ಮೋದಿ ಅವರಿಗೆ, ಭ್ರಷ್ಟ ಭ್ರಷ್ಟ ನರೇಂದ್ರ ಮೋದಿ ಅವರಿಗೆ, ದ್ವೇಷ ರಾಜಕಾರಣ ಮಾಡುವ ನರೇಂದ್ರ ಮೋದಿ ಅವರಿಗೆ, ಸುಳ್ಳು ಆರೋಪ ಮಾಡುವ ನರೇಂದ್ರ ಮೋದಿ ಅವರಿಗೆ. Down, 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 down! Shame, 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 shame! Get out! Get out! Get lost! Shut down! ಧಿಕ್ಕಾರ, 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 ಧಿಕ್ಕಾರ! ನರೇಂದ್ರ ಮೋದಿ ಅವರಿಗೆ. Down, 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 down! ಧಿಕ್ಕಾರ, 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 ಧಿಕ್ಕಾರ!
ಇದನ್ನು ವಿರೋಧಿಸಬೇಕು. ಏನು ನಮ್ಮ ಹಿಂದಿನವರು ನಮಗೆ ಪ್ರಜಾಪ್ರಭುತ್ವವನ್ನು ಕೊಟ್ಟಿದ್ದಾರೆ, ಅದನ್ನು ಮುಂದಿನ ಜನಾಂಗಕ್ಕೆ ಕೊಡುವಂತ ತಲುಪಿಸುವಂಥದ್ದು ನಮ್ಮ ಜವಾಬ್ದಾರಿ ಇದೆ ಹೊರತು ಇಂಥ ಸರ್ವಾಧಿಕಾರಕ್ಕೆ ನಾವು ಯಾವಾಗಲೂ ಧಿಕ್ಕಾರವಾಗಿರಬೇಕು. ಇದನ್ನು ಜನರಿಗೆ ತಿಳಿಸುವಂಥದ್ದು ನಮ್ಮದಾಗಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ನಮ್ಮ
ಯುವ ಜನತೆಗೆ ಉದ್ಯೋಗ ಕೊಡಬೇಕು, ನಿರುದ್ಯೋಗ ನಿವಾರಣೆ ಆಗಬೇಕು ಅಂತೇಳಿ ಏನು ಹೋರಾಟ ಮಾಡಿದ್ರು, ರಾಜ್ಯದಲ್ಲಿ ಕೂಡ ಇವತ್ತು.